ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಇಂದು ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸೆಕೆಂಡ್ ಪಿ ಯು ಎಕ್ಸಾಮ್ ನಡೀತಾ ಇದೆ. ಅದಕ್ಕಾಗಿ ಯಾವೆಲ್ಲ ತಾವುಗಳು ಪ್ರಾಕ್ಟಿಕಲ್ಗಳನ್ನು ಕಲ್ಕೊಂಡು ಹೋಗಬೇಕು ಚೆನ್ನಾಗಿ. Just question paper blue print ಹೇಗಿದೆ, ಅಷ್ಟೇ ಅಲ್ಲದೆ ಕ್ವಶನ್ ಪೇಪರಲ್ಲಿ ಇರ್ತಕ್ಕಂಥ ಮಾಡೆಲ್ ಕ್ವಶನ್ ಪೇಪರನ್ನು ಸಹಿತ ಕೂಡ ಏನು ಮಾಡಿದ್ದಾರೆ ಮಂಡಳಿಯವರು ಕೊಟ್ಟಿದ್ದಾರೆ. ಅದನ್ನೆಲ್ಲ ಕೂಡ ಈ ವಿಡಿಯೋದಲ್ಲಿ ತಂದಿದ್ದೀನಿ. ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ಶೇರ್ ಮಾಡಬೇಕು. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮರೆಯದಿರಿ. ಸೊ ಟೋಟಲಿ ಈ ಲಿಸ್ಟನ್ನು ನೋಡ್ಕೊಡ್ರಿ. ಇಷ್ಟು ತಾವು ಏನು ಮಾಡಬೇಕಪ್ಪ ಅಂತಂದರೆ prescribed by department of pre university education Karnataka. ಇಷ್ಟು ಹದಿನಾಲ್ಕು ಏನು ಮಾಡಿದ್ದಾರೆ ಅಂತಂದರೆ ಬೋರ್ಡ್ದವರೇ ಅವರು ಪ್ರಿಸ್ಕ್ರೈಬ್ಡ್ ಮಾಡಿದ್ದಾರೆ. At least twelve experiments to be conducted in the practical classes. ನಿಮ್ಗೇನು ಪ್ರಾಕ್ಟಿಕಲ್ ಕ್ಲಾಸ್ಗಳನ್ನು ಮಾಡ್ತಾರಲ್ಲ ಅದರಲ್ಲಿ ಹನ್ನೆರಡಾದರೂ ಕೂಡ ತಾವು ಏನು ಮಾಡಬೇಕಪ್ಪ ಅಂದ್ರೆ ಮಾಡ್ಬೇಕಂತ ಹೇಳಿದ್ದಾರೆ. ಈ ಚೆನ್ನಾಗಿ ಪ್ರಾಕ್ಟಿಕಲ್ಗಳನ್ನು ತಾವು ಏನು ಮಾಡಬೇಕು ಕಲ್ಕೊಳ್ಳಿಕ್ಕೆ ಪ್ರಯತ್ನವನ್ನು ಮಾಡಿ. ಇನ್ನು ನೆಕ್ಸ್ಟ್ ಬ್ಲೂ ಪ್ರಿಂಟನ್ನು ನೋಡೋಣ. ಸೊ ಬ್ಲೂ ಪ್ರಿಂಟಲ್ಲಿ ಮೋಸ್ಟ್ಲಿ ನಿಮಗೆ ಇದೇ ಥರನಾಗಿರ್ತಕ್ಕಂಥ ಒಂದು ವೇಟೇಜ್ನ ಕ್ವಶನ್ ಪೇಪರ್ ಏನು ಮಾಡ್ತಾರಪ್ಪ ಅಂದ್ರೆ ಕೊಡ್ತಾರೆ. ಸ್ವಲ್ಪಷ್ಟು ಅಂಕಗಳು ಏನಾಗ್ತದಪ್ಪ ಅಂದರೆ ವೇರಿಯೇಷನ್ ಆಗೋ ಸಾಧ್ಯತೆಗಳು ತುಂಬಾ ಇರ್ತದೆ. ಫಸ್ಟ್ ಬ್ಲೂ ಪ್ರಿಂಟ್ ವೈಸ್ ನೋಡೋದಾದರೆ ಯೂನಿಟ್ ವೈಸ್ ನಾವು ಏನು ಮಾಡೋಣ, ಮಾರ್ಕ್ಸ್ ಡಿಸ್ಟ್ರಿಬ್ಯೂಷನನ್ನು ನೋಡ್ಕೊಂಡು ಹೋಗೋಣ. ಎಲೆಕ್ಟ್ರಿಕ್ ಚಾರ್ಜಸ್ ಆ್ಯಂಡ್ ಫೀಲ್ಡ್ಸ್ದಿಂದ ಟೋಟಲಿ ಏನು ಮಾಡ್ತಾರಪ್ಪ ಅಂತಂದರೆ ನಿಮಗೆ ಹನ್ನೊಂದು ಅಂಕಗಳನ್ನು ಕೇಳ್ತಕ್ಕಂಥದ್ದು ಸಂಭವನೀಯ ಇದೆ. ಈ ಕ್ವಶನ್ ಪೇಪರಲ್ಲಿ, ಮಾಡೆಲ್ ಕ್ವಶನ್ ಪೇಪರಲ್ಲಿ ಹನ್ನೊಂದು ಅಂಕದ ಕ್ವಶನ್ಸ್ ಇದಾವೆ. ಇನ್ನು ನೆಕ್ಸ್ಟ್ ಎಲೆಕ್ಟ್ರೋಸ್ಟ್ಯಾಟಿಕ್ ಪೊಟೆನ್ಷಿಯಲ್ ಆ್ಯಂಡ್ ಕೆಪಾಸಿಟನ್ಸ್ದಿಂದ ಹನ್ನೊಂದು ಅಂಕ ಇದೆ. ಕರೆಂಟ್ ಎಲೆಕ್ಟ್ರಿಸಿಟಿಯಿಂದ ಹದಿನಾಲ್ಕು ಅಂಕ, ಮೂವಿಂಗ್ ಚಾರ್ಜಸ್ ಆ್ಯಂಡ್ ಮ್ಯಾಗ್ನೆಟಿಸಮ್ದಿಂದ ಹನ್ನೆರಡು ಅಂಕ, ಮ್ಯಾಗ್ನೆಟಿಸಮ್ ಆ್ಯಂಡ್ ಮ್ಯಾಟರ್ದಿಂದ ಸಿಕ್ಸ್ ಮಾರ್ಕು, ಎಲೆಕ್ಟ್ರೋಮ್ಯಾಗ್ನೆಟಿಕ್ ಇಂಡಕ್ಷನ್ದಿಂದ ಏಯ್ಟ್ ಮಾರ್ಕ್ ಇದೆ, ಅಲ್ಟರ್ನೇಟಿಂಗ್ ಕರೆಂಟ್ದಿಂದ ಏಯ್ಟ್ ಮಾರ್ಕ್, ಎಲೆಕ್ಟ್ರೋಮ್ಯಾಗ್ನೆಟಿಕ್ ವೇವ್ಸ್ದಿಂದ ತ್ರೀ ಮಾರ್ಕ್ ಇದೆ, ರೇ ಆಪ್ಟಿಕ್ಸ್ ಆ್ಯಂಡ್ ಆಪ್ಷನಲ್ ಇನ್ಸ್ಟ್ರೂಮೆಂಟ್ಸ್ದಿಂದ ಹನ್ನೊಂದು ಅಂಕ, ವೇವ್ ಆಪ್ಟಿಕ್ಸ್ದಿಂದ ಏಳು ಅಂಕ, dual nature and of radiation and ಮ್ಯಾಟರ್ದಿಂದ six marks, ಅಟೋಮ್ದಿಂದ four ಇದೆ, ನ್ಯೂಕ್ಲಿದಿಂದ ಫೈವ್ ಇದೆ, ಸೆಮಿ ಕಂಡಕ್ಟರ್ ಎಲೆಕ್ಟ್ರಾನಿಕ್ಸ್ದಿಂದ ಒಂಬತ್ತು ಅಂಕ ಇದೆ. ಸೊ ಸ್ವಲ್ಪ ಇದನ್ನು ನಾನು ಏನು ಮಾಡ್ತೀನಿ, ಎಸ್ ತಾವುಗಳು ಇದರದ್ದು ಒಂದು ಎಸ್ ಸ್ಕ್ರೀನ್ಶಾಟನ್ನು ತಗೊಳ್ರಿ. ರಿಮೆಂಬರ್ದಿಂದ ಎಷ್ಟು ಕ್ವಶನ್ ಕೇಳಿದ್ದಾರೆ, ಅಂಡರ್ಸ್ಟ್ಯಾಂಡಿಂಗ್ದಿಂದ ಎಷ್ಟು, ಅಪ್ಲೈದಿಂದ ಎಷ್ಟು, ಹೈಯರ್ ಆರ್ಡರ್ ಥಿಂಕಿಂಗ್ನಿಂದ ಎಷ್ಟು ಕೇಳಿದ್ದಾರೆ ಅನ್ನೋದನ್ನು ಖಂಡಿತವಾಗಿ ತಾವುಗಳನ್ನು ನೋಡ್ಕೊಳ್ರಿ. ಇಲ್ಲಿ ಮಾರ್ಕ್ಸ್ಗಳು ಏನಾಗ್ತಾವಪ್ಪ ಅಂದರೆ ವೇರಿಯೇಷನ್ ಆಗ್ತಕ್ಕಂಥ ಚಾನ್ಸಸ್ ತುಂಬಾ ಇದಾವೆ. ಯಾಕಂದರೆ ಈ ಬ್ಲೂ ಪ್ರಿಂಟ್ ಏನದಪ್ಪ ಅಂದರೆ ಈ ಮಾಡೆಲ್ ಕ್ವಶನ್ ಪೇಪರ್ಗೇನೆ ಸಂಬಂಧಪಟ್ಟಂತೆ ಇದೆ. ಬಟ್ ಓವರಾಲ್ ನಾವು ಏನು ಹೇಳ್ಬೋದು ಅಂದರೆ ಈ ಮಾರ್ಕ್ಸ್ಗಳು ಏನಿದಾವಲ್ಲ ಇಷ್ಟು ಏನು ಮಾಡ್ಬೋದು, ಈ ಯೂನಿಟ್ಗಳಿಗೆ ಏನು ಮಾಡ್ಬೋದಪ್ಪ ಅಂದರೆ ಕರೆಕ್ಟಾಗಿ ಹಂಚಿಕೆಗಳನ್ನು ಮಾಡ್ಬೋದು. ಇಲ್ಲಿರ್ತಕ್ಕಂಥ ಕ್ವಶನ್ಸ್ಗಳನ್ನ ಕೆಲವೊಂದು ಸಾರಿ ಏನು ಮಾಡ್ತಾರಪ್ಪ ಅಂದರೆ ಚೇಂಜ್ ಆಗ್ತಕ್ಕಂಥ ಸಾಧ್ಯತೆಗಳು ಕೂಡ ಇದೆ ಅಂತ ನಾನು ನಿಮ್ಗೆ ಏನು ಮಾಡ್ಬೋದು ಹೇಳಲಿಕ್ಕೆ ಪ್ರಯತ್ನವನ್ನು ಮಾಡ್ತೀನಿ. ಸೊ ಟೋಟಲ್ ಇದೆಲ್ಲ ನಿಮ್ಗೆ ಏನು ಅವಶ್ಯಕತೆ ಇಲ್ಲ. ಸೊ ಟೋಟಲ್ ಇದೊಂದು ಚೆನ್ನಾಗಿ ತಾವುಗಳ ಗಮನವನ್ನು ಇಟ್ಕೊಂಡು ನೋಡಿದರೆ ಇನ್ನು ಕ್ವಶನ್ ಪೇಪರ್ ನಾವೇನು ಮಾಡೋಣಪ್ಪ ಅಂತಂದರೆ ಹೋಗುವ. ಫಿಸಿಕ್ಸಲ್ಲಿರ್ತಕ್ಕಂಥ ಕ್ವಶನ್ ಪೇಪರಲ್ಲಿ ಪಾರ್ಟ್ ಒಂದಲ್ಲಿ ಏನಿರ್ತಾವಪ್ಪ ಅಂತಂದ್ರೆ ಟೋಟಲ್ ಫಿಫ್ಟೀನ್ ಮಾರ್ಕ್ಸ್ ಏನದಾವ ಅಂದರೆ ಮಲ್ಟಿಪಲ್ ಚಾಯ್ಸ್ ಕ್ವಶನ್ಸ್ ಇದಾವ.
Pick the correct option among the four given options for all of the following questions ಅಂತ ಇದೆ. ಸೊ ಈ ಕೆಳಗಿನ ಕ್ವಶನ್ಸ್ಗಳನ್ನ ತಾವು ಏನು ಮಾಡಬೇಕಾಗ್ತದೆ, ಮಲ್ಟಿಪಲ್ ಚಾಯ್ಸಿಂಗ್ ಇರ್ತದೆ. ಯಾವುದು ಕರೆಕ್ಟ್ ಆಪ್ಷನ್ಸ್ ಇದೆಯಲ್ಲ ನೋಡಿ, ಆ ಥರದ್ದು ಅಲ್ಟರ್ನೇಟಿವ್ ಅನ್ನು ಬರೆದು ಕಂಪ್ಲೀಟಾಗಿ ಆನ್ಸರ್ಸ್ಗಳನ್ನ ತಾವು ಏನು ಮಾಡಬೇಕಾಗ್ತದೆ, ಮಾರ್ಕ್ ಮಾಡಬೇಕಾಗ್ತದೆ, ಬರಿಬೇಕಾಗ್ತದೆ ಎಸ್ ಆನ್ಸರ್ ಪೇಪರಲ್ಲಿ. ಓಕೆನಾ? ಸೊ ಇನ್ನು ನೆಕ್ಸ್ಟ್ ಪಾರ್ಟಲ್ಲಿ ನಾನು ನಿಮಗೆ ಸ್ಕ್ರಾಲ್ ಮಾಡ್ತಾ ಇದ್ದೀನಿ. ಸೊ ಖಂಡಿತವಾಗಿ ಅದರ ಆನ್ಸರ್ಸ್ಗಳನ್ನು ನಾನು ನಿಮಗೆ ಏನು ಮಾಡ್ತೀನಿ, ನಮ್ಮ ರಿಸೋರ್ಸ್ ಪರ್ಸನ್ ರೆಡಿ ಮಾಡ್ತಾರೆ. ಶೂರ್ ಆಗಿ ನಾವು ನಿಮಗೆ ಪಿ ಡಿ ಎಫ್ಗಳನ್ನು ಶೇರ್ ಮಾಡ್ತೀನಿ. ಇನ್ನು ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ ನೋಡೋದಾದರೆ ಮೇಲೇನೆ ಏನು ಮಾಡಿದಾರಪ್ಪ ಅಂದ್ರೆ ಆನ್ಸರ್ಸ್ ಕ್ಲೂಗಳನ್ನು ಕೊಟ್ಟಿದ್ದಾರೆ. ಕೆಳಗಡೆ ಇರ್ತಕ್ಕಂಥ ಫಿಲ್ ಇನ್ the ಬ್ಲ್ಯಾಂಕ್ಸಲ್ಲಿ ಕರೆಕ್ಟ್ ಒನ್ ಆಗಿ ಚೂಸ್ ಮಾಡಿ ಬರಿಬೇಕು. ಫೈವ್ ಕ್ವಶನ್ಸ್ ಇದ್ದಾವೆ, ಫೈವ್ ಮಾರ್ಕ್ಸ್ಗಳನ್ನು ಇದಕ್ಕೆ ಏನು ಮಾಡಿದ್ದಾರೆ, ಅಲಾಟ್ ಮಾಡಿದ್ದಾರೆ. ಇನ್ನು ಪಾರ್ಟ್ ಬಿದಲ್ಲಿ ನೋಡೋದಾದರೆ ವಿದ್ಯಾರ್ಥಿಗಳೇ ಟೂ ಮಾರ್ಕ್ ಫೈವ್ ಕ್ವಶನ್ಸ್ಗಳನ್ನ ಅಟೆಂಪ್ಟ್ಗಳನ್ನು ಮಾಡಬೇಕಾಗ್ತದೆ. ನೋಡಿ, ಇಷ್ಟೆಲ್ಲ ಏನಾದವಪ್ಪ ಅಂದ್ರೆ ನಿಮಗೆ ಟೂ ಮಾರ್ಕ್ ಕ್ವಶನ್ಸ್ಗಳು ಇದ್ದಾವೆ. ಇದರಲ್ಲಿ ಎನಿ ಫೈವ್ಗಳನ್ನು ತಾವೇನು ಮಾಡಬೇಕಪ್ಪ ಅಂದರೆ ಬರಿಬೇಕು. ಸೊ ಟೋಟಲಿ ಟೆನ್ ಮಾರ್ಕ್ಗಳನ್ನು ಏನು ಮಾಡಿದ್ದಾರೆ ಪಾರ್ಟ್ ಬಿದಲ್ಲಿ ನಿಮಗೆ ಇಟ್ಟಿದ್ದಾರೆ. ಇನ್ನು ಪಾರ್ಟ್ ಸಿದಲ್ಲಿನೂ ಕೂಡ ತ್ರೀ ಮಾರ್ಕ್ ಕ್ವಶನ್ಸಲ್ಲಿನೂ ಕೂಡ ನೀವು ಏನು ಮಾಡಬೇಕಾಗ್ತದೆ, ಫೈವ್ ಅಟೆಂಪ್ಟ್ಗಳನ್ನು ಮಾಡಬೇಕು. ಎನಿ ಫೈವ್ ಕ್ವಶನ್ಸ್ಗಳನ್ನು ತಾವು ಅಟೆಂಪ್ಟ್ ಮಾಡಿದ್ರೆ ಫಿಫ್ಟೀನ್ ಮಾರ್ಕ್ಗಳನ್ನು ತಾವು ಏನು ಮಾಡ್ತೀರಿ, ಪಾರ್ಟ್ ಸಿದಿಂದ ಸೆಕ್ಯೂರ್ಗಳನ್ನು ಮಾಡ್ತೀರಿ. ಇವೆಲ್ಲ ಏನಾದವಪ್ಪ ಅಂದ್ರೆ ತ್ರೀ ಮಾರ್ಕ್ ಇರ್ತಕ್ಕಂಥದ್ದು ಕ್ವಶನ್ಸ್ ಇದಾವೆ. ಇನ್ನು ಪಾರ್ಟ್ ಡಿಗೆ ನೋಡೋದಾದರೆ ಫೈವ್ ಮಾರ್ಕ್ ಕ್ವಶನ್ಸ್ ಇದಾವೆ. ಅದರಲ್ಲಿ ಎಸ್ ಫೈವ್ ಮಾರ್ಕ್ಗಳನ್ನು ಈಚ್ ಕ್ವಶನ್ಸ್ ಇದೆ, ಟೋಟಲಿ ಫಿಫ್ಟೀನ್ ಮಾರ್ಕ್ ಇದೆ. ಸಬ್ ಕ್ವಶನ್ಸ್ಗಳನ್ನ ಕಂಪಲ್ಸರಿ ತಾವೇನು ಮಾಡಬೇಕಾಗ್ತದಪ್ಪ ಅಂದ್ರೆ ಅಟೆಂಡ್ಗಳನ್ನು ಮಾಡಲೇಬೇಕಾಗ್ತದೆ. ಸೊ ಇಷ್ಟೆಲ್ಲ ಏನಿದಾವಪ್ಪ ಅಂದ್ರೆ ಫೈವ್ ಮಾರ್ಕ್ ಕ್ವಶನ್ಸ್ಗಳನ್ನ ನಿಮ್ಮ ಮಾಡೆಲ್ ಕ್ವಶನ್ ಪೇಪರ್ದಲ್ಲಿ ಇಟ್ಟಿದ್ದಾರೆ. ಯಾವೆಲ್ಲ ಯೂನಿಟ್ದು ಯಾವೆಲ್ಲ ಕ್ವಶನ್ಸ್ ಕೇಳಿದಾರೆ ಅನ್ನೋದನ್ನು ನೋಡ್ಕೊಡ್ರಿ. ಇನ್ನು ನೆಕ್ಸ್ಟ್ ಇರ್ತಕ್ಕಂಥದ್ದು ಮತ್ತೆ ಇಲ್ಲಿ ಫೈವ್ ಮಾರ್ಕ್ಸ್ಗಳನ್ನು ಕ್ವಶನ್ಸ್ಗಳನ್ನಿದಾವೆ. ಎನಿ ಟೂ ಕ್ವಶನ್ಸ್ಗಳನ್ನ ತಾವೇನು ಮಾಡಬೇಕಾಗಿತ್ತು, ಇಲ್ಲಿ ಬರಿಬೇಕಿತ್ತು. ಇವೆಲ್ಲ ಮೆಥಮೆಟಿಕಲ್ ಎಸ್ ಆನ್ಸರ್ಸ್ಗಳನ್ನ ಅಕ್ಸೆಪ್ಟ್ ಮಾಡ್ತಕ್ಕಂಥ ಆನ್ಸರ್ಸ್ಗಳೇ ಇದಾವೆ. ಓಕೆನಾ? ಸೊ ಇಷ್ಟಿತ್ತು ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ನಾನು ಏನು ಮಾಡಿದ್ದೀನಿ ಅಂದರೆ ದ್ವಿತೀಯ ಪಿ ಯು ಸಿ ಮಾರ್ಚ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ನಡೀತಕ್ಕಂಥ ಪರೀಕ್ಷೆಗೆ ಮಂಡಳಿಯವರು ಇವತ್ತು ಬಿಟ್ಟಿರ್ತಕ್ಕಂಥದ್ರಲ್ಲಿ ಯಾವೆಲ್ಲ ಪ್ರಾಕ್ಟಿಕಲ್ಗಳನ್ನ ನಿಮಗೆ ಅಸೈನ್ ಮಾಡಿದ್ದಾರೆ, ಆಮೇಲೆ ನಿಮಗೆ ಒಂದು ಮಾಡೆಲ್ ಕ್ವಶನ್ ಪೇಪರ್ಗಳನ್ನು ಕೊಟ್ಟಿದ್ದಾರೆ, ಯೂನಿಟ್ಗೆ ಎಷ್ಟೆಲ್ಲ ಮಾರ್ಕ್ಗಳನ್ನು ವೇಟೇಜ್ಗಳನ್ನು ಕೊಟ್ಟಿದ್ದಾರೆ, ಆ ವೇಟೇಜ್ಗೆ ಅನುಸಾರವಾಗಿ ಒಂದು ಪ್ರಿಪೇರ್ ಮಾಡಿರ್ತಕ್ಕಂಥ ಕ್ವಶನ್ ಪೇಪರ್ಗಳನ್ನು ಸಹಿತ ಬೋರ್ಡ್ ಅವರು ರಿಲೀಸ್ ಮಾಡಿದ್ದಾರೆ. ಅದನ್ನು ಕೂಡ ನಾನು ಏನು ಮಾಡಿದ್ದೀನಿ, ನಿಮಗೆ ಅಪ್ಲೋಡ್ಗಳನ್ನು ಮಾಡಿದ್ದೀನಿ, ಹಾಕಿದ್ದೀನಿ. ಚೆನ್ನಾಗಿ ಇದನ್ನು ಬೇಸಿಟ್ಕೊಂಡು ತಾವುಗಳು ಸ್ಟಡಿ ಮಾಡಿದರೆ ಖಂಡಿತವಾಗಿ ಉತ್ತಮ ಅಂಕಗಳನ್ನು ನೀವುಗಳು ವಿದ್ಯಾರ್ಥಿಗಳೇ ಪಡಿತೀರಿ. ಇನ್ನು ನಾನು ಮತ್ತೆ ಸಿಗ್ತೀನಿ ನಿಮಗೆ ಕೆಮಿಸ್ಟ್ರಿ ಸೆಕ್ಷನ್ನ ವಿಡಿಯೋದೊಂದಿಗೆ. ಸೊ ಕೆಮಿಸ್ಟ್ರಿಯಲ್ಲಿನೂ ಕೂಡ ಇದೇ ಥರನಾಗಿರ್ತಕ್ಕಂಥ ಯಾವೆಲ್ಲ ಪ್ರಾಕ್ಟಿಕಲ್ಗಳನ್ನು ನಿಮ್ಮ ಬೋರ್ಡ್ದವರು ಅಸೈನ್ ಮಾಡಿದ್ದಾರೆ, ಅದರ ಬ್ಲೂ ಪ್ರಿಂಟ್ ಹೆಂಗದ, ಯಾವ ಯೂನಿಟ್ಗೆ ಯಾವೆಲ್ಲ ಅಂಕಗಳ ವೇಟೇಜ್ಗಳನ್ನು ಕೊಟ್ಟಿದ್ದಾರೆ, ಆಮೇಲೆ ಮಾಡೆಲ್ ಕ್ವಶನ್ ಪೇಪರಲ್ಲಿನೂ ಕೂಡ ಸೆಕ್ಷನ್ ವೈಸ್ಗಳನ್ನು ಪಾರ್ಟ್ ವೈಸ್ ನಾನು ನಿಮಗೆ ಏನು ಮಾಡ್ತೀನಿ ಆನ್ಸರ್ಸ್ಗಳನ್ನ ಹೇಳ್ತಾನೆ ಹೋಗ್ತೀನಿ. ತಾವೆಲ್ಲರೂ ಕೂಡ ವಿಡಿಯೋವನ್ನು ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ಸ್ ಸರ್ಕಲ್ಗೆ ಶೇರ್ ಮಾಡಬೇಕು. ಫಸ್ಟ್ ಟೈಮ್ ವಾಚ್ ಮಾಡ್ತಿದ್ರೆ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕಾನನ್ನು ಒತ್ತಲಿಕ್ಕೆ ಮರೆಯದಿರಿ. ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಫಸ್ಟ್ ಮತ್ತು ಸೆಕೆಂಡ್ ಪಿ ಯು ಸಿದಲ್ಲಿ ವಿಶೇಷವಾಗಿ ಲ್ಯಾಂಗ್ವೇಜ್ಗಳಿಗೆ ಸಂಬಂಧಪಟ್ಟಂತೆ ಕನ್ನಡ, ಇಂಗ್ಲೀಷ್, ಹಿಂದಿಯಲ್ಲಿ ತುಂಬಾ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಎಲ್ಲ ಪಾಠದ ನೋಟ್ಸ್ಗಳನ್ನು, ಕ್ವಶನ್ ಆನ್ಸರ್ಸ್ಗಳನ್ನು ನಿಮ್ಮ ಟೆಸ್ಟು, ಮಿಡ್ ಟರ್ಮ್ಗೆ, ಆಮೇಲೆ ಏನು ಒಂದು ಪ್ರಾಕ್ಟೀಸ್ ಎಕ್ಸಾಮ್ಗಳನ್ನು ಮಾಡ್ತಾರಲ್ಲ, ಮಾಕ್ ಟೆಸ್ಟ್ಗಳನ್ನು, ಅವುಗಳೆಲ್ಲ ಒಂದು ವಿಡಿಯೋಗಳನ್ನು ನಮ್ಮ ಯೂಟ್ಯೂಬ್ ಚಾನಲ್ದಲ್ಲಿ ಸಿಗ್ತಾವೆ. ತಾವೆಲ್ಲರೂ ಕೂಡ ಅವುಗಳನ್ನು ಪಡಿಬೇಕಾದ್ರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮ್ಮದೇ ಒಂದು ಫೇಸ್ಬುಕ್ ಪೇಜ್ ಅದ ವಿದ್ಯಾರ್ಥಿಗಳೇ, study with parashuram ಅಂತ, ಅದರ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿದ್ದೀನಿ. ತಾವೆಲ್ಲರೂ ಕೂಡ study with parashuram ಅಂತಕ್ಕಂಥ ಫೇಸ್ಬುಕ್ ಪೇಜನ್ನು ಫಾಲೋ ಮಾಡಬೇಕು. ಅಷ್ಟೇ ಅಲ್ಲದೆ ನಮ್ಮದೇ ಆಗಿರ್ತಕ್ಕಂಥ ಒಂದು I D ಅದ study with parashuram ಅಂತ, ಅದನ್ನು ಕೂಡ ತಾವುಗಳು ಇನ್ಸ್ಟಾದಲ್ಲಿ ತಾವೇನು ಮಾಡಿ ಅಪ್ಪ ಅಂತಂದರೆ ಫಾಲೋ ಮಾಡಿ. ವೆರಿ ಇಂಪಾರ್ಟೆಂಟ್ ಅಂದರೆ ನಮ್ಮದೇ ಒಂದು ಟೆಲಿಗ್ರಾಮ್ ಗ್ರೂಪ್ ಅದ study with parashuram ಅಂತ, ಲಿಂಕ್ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ನಿಮಗೆ ಏನು ಮಾಡಿದ್ದೀನಿ, ಪ್ರೊವೈಡನ್ನು ಮಾಡಿದ್ದೀನಿ. ಅಲ್ಲಿ ಹೋಗಿ ತಾವುಗಳು ನಮ್ಮ ಗ್ರೂಪ್ಗೆ ಬಂದು ಜಾಯ್ನ್ ಆದರೆ ನಾವು ಹಾಕ್ತಕ್ಕಂಥ ಎಲ್ಲ ವಿಡಿಯೋಗಳ ಲಿಂಕ್ಗಳನ್ನು, ಪಿ ಡಿ ಎಫ್ ಫೈಲ್ಗಳನ್ನು, ಮೋಟಿವೇಶನ್ ಥಾಟ್ಸ್ಗಳನ್ನು ತಮಗೆಲ್ರಿಗೂ ಕೂಡ ಭಾಳಷ್ಟು ನಿಮ್ಮ ಲೈಫಲ್ಲಿ ಯೂಸ್ ಆಗ್ತದ ಅಂತ ಹೇಳ್ತಾ, ಸೊ ಇಷ್ಟಿತ್ತು ಈ ವಿಡಿಯೋದಲ್ಲಿ ಸ್ನೇಹಿತರೆ. ಸೊ ನಾನು ನಿಮಗೆ ಮತ್ತೆ ಸಿಗ್ತೀನಿ ಕೆಮಿಸ್ಟ್ರಿ ವಿಷಯದ ಪ್ರಶ್ನೆ ಪತ್ರಿಕೆಯೊಂದಿಗೆ ಅಂತ ಹೇಳ್ತಾ ಇದ್ದೀನಿ. ಇಷ್ಟೆಲ್ಲ ಯಾಕೆ ಹೇಳ್ತಾ ಇರೋದು ಅಂತಂದರೆ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ತುಂಬಾ ಗುಡ್ ಮಟೀರಿಯಲ್ಗಳನ್ನು ನಿಮ್ಮ ಸ್ಟಡಿ ಸಪೋರ್ಟ್ಗಾಗಿ ನಾವೇನು ಮಾಡ್ತಾ ಇದ್ದೀವಪ್ಪ ಅಂತಂದರೆ ಹಾಕ್ತಾನೆ ಇದ್ದೀವಿ. ವಿಶೇಷವಾಗಿ ನಾವು ಟೆಸ್ಟ್ಗೆ ನಿಮ್ಮ ಯಾವೆಲ್ಲ ಟೆಸ್ಟ್ ಕ್ವಶನ್ ಪೇಪರ್ಸ್ ಇತ್ತಲ್ಲ, ಆ ಭಾಳಷ್ಟು ರೀತಿಯಾಗಿರ್ತಕ್ಕಂಥ ಟೆಸ್ಟ್ಗೆ ನಾವೇನು ಮಾಡಿದ್ದೀವಪ್ಪ ಅಂತಂದರೆ ಕ್ವಶನ್ಸ್ಗಳನ್ನು ಹಾಕಿದ್ದೀವಿ. ಸೊ ನಾವು ಹಾಕಿರ್ತಕ್ಕಂಥ ಟೆಸ್ಟ್ ಕ್ವಶನ್ ಪೇಪರಿಂದ ಭಾಳ ಅಂದರೆ ಭಾಳನೇ ಬಂದಿದ್ದಾವೆ. ಓಕೆ, ಅದೇನು ಹೇಳಲಿಕ್ಕೆ ಬೇಡ. ನಾವು ಹಾಕಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳಲ್ಲಿ ಅಖಂಡವಾಗಿರ್ತಕ್ಕಂಥ ಪ್ರಶ್ನೆಗಳನ್ನು ನಾವು ಎಕ್ಸಾಮಲ್ಲಿ ನೀವೆಲ್ಲ ನೋಡಿದ್ದೀರಿ ಅಂತ ಹೇಳ್ತೀನಿ. ಓಕೆ, ಸಿಗ್ತೀನಿ ಹೊಸ ವಿಡಿಯೋದಲ್ಲಿ ಮತ್ತೆ ಕೆಮಿಸ್ಟ್ರಿಯಲ್ಲಿ. ಅಲ್ಲಿಯವರೆಗೂ ಬಾಯ್.